ನಗರದಲ್ಲಿ ಬೃಹತ್ ಉದ್ಯೋಗ ಮೇಳಕ್ಕೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಗೌಡರಿಂದ ಚಾಲನೆ ಚಿಂತಾಮಣಿ ನಗರದ ಪ್ರಗತಿ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ಮಾಜಿ ಶಾಸಕರಾದ ಜೆಕೆ ಕೆ ಕೃಷ್ಣಾರೆಡ್ಡಿರವರ ಪ್ರಯೋಜಕತ್ವದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ ಗೌಡರು ಚಾಲನೆ ನೀಡಿದರು ಈ ವೇಳೆ ಮಾತನಾಡಿದ ಅವರು ಪ್ರತಿಯೊಂದು ಕುಟುಂಬಕ್ಕೂ ಆರ್ಥಿಕವಾಗಿ ಸಹಾಯ ಆಗಬೇಕೆಂಬ ಸದುದ್ದೇಶದಿಂದ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಐವತ್ತಕ್ಕೂ ಹೆಚ್ಚು ಹೆಸರಾಂತ ಕಂಪನಿಗಳು ಭಾಗವಹಿಸಿದ್ದು ಈ ವೇಳೆ ನಿರುದ್ಯೋಗಿ ಯುವಕರು ಹಾಗೂ ಯುವತಿಯರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿರುವ ಈ ಬೃಹತ್ ಉದ್ಯೋಗ ಮೇಳ ನಿಜಕ್ಕೂ ಪ್ರಶ್ನೆ ಎಂದರು ಈ ಸಂದರ್ಭದಲ್ಲಿ ಸಾವಿರಾರು ನಿರುದ್ಯೋಗಿ ಯುವಕ ಯುವತಿಯರು ಹಾಜರಿದ್ದು ಕಾರ್ಯಕ್ರಮದಲ್ಲಿ ಕೋಲಾರ ಸಂಸದರಾದ ಮಲ್ಲೇಶ್ ಬಾಬು ಜೆಕೆ ಕೃಷ್ಣಾರೆಡ್ಡಿ ಜೆವಿ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ವರದಿ ರವಿಕುಮಾರ್ ಕಾರಣ ಚಿಂತಾಮಣಿ ಇವರೊಬ್ಬ ಹೈಯರ್ ಎಜುಕೇಶನ್ ಮಿನಿಸ್ಟರ್ ವಾಟ್ ಇಸ್ ಯುವರ್ ಕಾಂಟ್ರಿಬ್ಯೂಷನ್ ಫಾರ್ ಲಾಸ್ಟ್ ಟೂ ಇಯರ್ಸ್ ಐ ಆಮ್ ಆಸ್ಕಿಂಗ್ ಯು ಮಸ್ ಗಿವ್ ಆನ್ಸರ್ ಟು ಯಂಗ್ ಅಂಡ್ ಎನರ್ಜೆಟಿಕ್ ಪೀಪಲ್ ಬೇರ್ ಜವಾಬ್ದಾರಿಯಾಗಿ ಮಾತನಾಡ್ತಕ್ಕಂಥ ಧನ ನಿಲ್ಲಿಸಬೇಕಾಗಿದೆ ಪಾಳೆಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದರೆ ಹುಷಾರಾಗಿರಬೇಕಾಗಿದೆ ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ ಅದರಲ್ಲಿ ನಿಮ್ಮ ಪಾತ್ರ ಇದೆ ನಾನು ಕೇಳ್ತೇನೆ ಎಷ್ಟು ಸಾವಿರ ಉದ್ಯೋಗಗಳು ಲೆಕ್ಚರರ್ಸ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಪ್ರೊಫೆಸರ್ಸ್ ಟು ಹೈಯರ್ ಎಜುಕೇಶನ್ನಲ್ಲಿ ಖಾಲಿ ಇದೆ ಏನ್ ಕೆಲಸ ಮಾಡ್ತಿದ್ದೆ ಯಾಕೆ ಕೆಲಸ ನಿರ್ವಹಿಸಲಿಲ್ಲ ಐಸ್ಕಿಂಗ್ ಯುರ್ನಾಟಕ ಎಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ ಎಷ್ಟು ಜನರು ಅಸ್ಟೆಂಟ್ ಪ್ರೊಫೆಸರ್ಸ್ ಆಗುವುದಾಗಿತ್ತು ಲೆಕ್ಚರರ್ಸ್ ಆಗುವುದಾಗಿತ್ತು ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ ಏನು ಕ್ರಮ ತಗೊಂಡಿದ್ದೀರಿ ಯಾಕೆ ನೋಟಿಫಿಕೇಶನ್ ಇಷ್ಟು ಎಷ್ಟು ಉದ್ಯೋಗಗಳು ತಾಲೀಮಿ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ ನಾನು ಹೋಗಿ ಹೇಳ್ತಾ ಇದ್ದೀನಿ ಜವಾಬ್ದಾರಿ ಸ್ಥಾನದಲ್ಲಿ ಮಂತ್ರಿ ಆ ಕೆಲಸ ನಿರ್ವಹಿಸ್ತಾ ಇದ್ರಿ ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ದರೆ ಭರ್ತಿ ಮಾಡಿದ್ರೆ ನಿಮ್ಗೆಲ್ಲ ಕೆಲಸ ಸಿಗ್ತಿತ್ತು ಸರ್ಕಾರಿ ಕೆಲಸ ಪಬ್ಲಿಕ್ ಎಂಪ್ಲಾಯ್ಮೆಂಟ್ ಇಂಡಿಯಾ ೂಷನ್ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವ್ರಿಗೆ ತಿಳಿಸ್ತಿದ್ದೀನಿ ಹುಷಾರಾಗಿರಬೇಕಾಗಿದೆ ತಮಾಷೆ ಮಾತಲ್ಲ ಅಂದ್ರೆ ಇದು ಒಂದು ವಿದ್ಯಾ ಕ್ಷೇತ್ರದ್ದು